ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ನಿಮ್ಮ ಚಾನಲ್ನಾಗ ಬರೀ ರಾಜಕಾರಣ, ಬರೀ ಎಲೆಕ್ಷನ್ ಬಗ್ಗೆ ಮಾತಾಡ್ತೀರಿ, ಬೇರೆ ವಿಷಯಗಳದ್ದು ಏನು ಇಲ್ಲೇ ಇಲ್ಲ ಅನ್ನೋದು ನಿಮ್ಗೆ ಕೇಳ್ಬೋದು. ವಿಷಯಗಳು ಸಾಕಷ್ಟು ಅದಾವೆ, ಬೇರೆ ಬೇರೆ ವಿಷಯಗಳು. ಸಾಹಿತ್ಯದ ಬಗ್ಗೆ ಐತಿ, ಕಲೆಯ ಬಗ್ಗೆ ಐತಿ, ಸಾಧಕರ ಬಗ್ಗೆ ಐತಿ, ಯುವ ಪ್ರತಿಭೆಗಳ ಬಗ್ಗೆ, ಅವನ್ನೆಲ್ಲ ಮಾಡ್ಕೊತ ಬಂದೇವು ನಾವು. ಯಾವ ಏರಿಯಾದಾಗ ಯಾವ ಇದ್ರಾಗ ಸಾಧನೆ ಮಾಡಿದಾರೆ, ರೈತರಿಗೆ ಅನುಕೂಲ ಆಗುವಂಗೆ ಒಬ್ಬೊಬ್ಬರು ಭಾಳ ಅಚೀವ್ಮೆಂಟ್ ಮಾಡಿದಾರೆ, ರೈತರಿಗೆ ಮಾದರಿ ಆಗುವಂಗೆ ಮಾಡ್ಯಾರ. ಮಲ್ಟಿ ಬೆಳೆ ಬೆಳೆದ ಒಂದೇ ಎಕರೆ ಜಮೀನಾಗ ಹೀಗೂ ಬೆಳಿಬೋದು, ಹೀಗೂ ಬದುಕಬೋದು ಅನ್ನೋದನ್ನು ತೋರಿಸ್ಕೊಟ್ಟಾರ, ಅಂಥವ್ರದ್ದು ಮಾಡಿದ್ದೀವಿ. ಜನಪದ ಲೋಕದೊಳಗೆ ಇಂಥ ಕಲೆನೂ ಐತಿ. ಡೊಳ್ಳಿನ ಪದ ಇರ್ಬೋದು, ಗೀಗಿ ಪದ ಇರ್ಬೋದು, ಸುಗಮ ಸಂಗೀತ ಇರ್ಬೋದು, ಜಾನಪದ ಸಂಗೀತ ಇರ್ಬೋದು, ಆಮೇಲೆ ಶಾಸ್ತ್ರೀಯ ಸಂಗೀತ ಇರ್ಬೋದು, ಅವ್ರ ಬಗ್ಗೆ ಮಾಡಿದ್ದೀವಿ. ಸಾಹಿತಿಗಳ ಬಗ್ಗೆ ಮಾಡಿದ್ದೀವಿ. ಸಾಹಿತಿಗಳು ಏನೇನು ಹೆಂಗೆ ಸಾಧನೆ ಮಾಡಿರ್ತಾರೆ, ಏನು ಕತೆ ಅದನ್ನು ಮಾಡೀವಿ. ಒಳ್ಳೊಳ್ಳೆ ಪ್ಲೇಸ್ಗಳು ಮಾಡಿದ್ದೀವಿ. ಹಂಗೆ ನೋಡಿದ್ರೆ ನಮ್ಮ ಚಾನಲ್ ಒಳಗೆ ಡೀಟೇಲ್ಸಾಗಿ ಹೋದ್ರೆ ಇವೆಲ್ಲ ಗೊತ್ತಾಗ್ತಾವೆ. ಸಾಹಿತಿಗಳು ಇಂಟ್ರೂನೂ ಬರ್ತೈತಿ, ಕಲಾವಿದ್ರ ಇಂಟ್ರೂನೂ ಬರ್ತಾವೆ, ರಂಗಭೂಮಿ ಕಲಾವಿದ್ರ ಬಗ್ಗೆಯೂ ಮಾಡಿದ್ದೀವಿ, ಅವರ ಸಾಧನೆಗಳು ಮಾಡಿದ್ದೀವಿ. ಬಯಲಾಟಗಳನ್ನು ಯಾವ ರೀತಿ ಆಡ್ತಾರೋ, ಬಯಲಾಟಗಳು ಹೆಂಗಿರ್ತಾವೆ ಅನ್ನೋದನ್ನು ಸಂಪೂರ್ಣ ಇಡೀ ಬೆಳತನಕ ಮಾಡಿರ್ತಕ್ಕಂಥದ್ದನ್ನು ಕೇವಲ 1.5 ತಾಸಿನಾಗ ಹಿಡಿದಿಟ್ಟಿದ್ದೀವಿ. ಅವನ್ನೆಲ್ಲ ನೋಡಿದ್ರಿ ಅಂದ್ರೆ ನೀವು ಈ ಪ್ರಶ್ನೆ ಕೇಳಂಗಿಲ್ಲ. ನೀವು ರಾಜಕಾರಣದಷ್ಟೇ ಯಾಕೆ ಮಾಡ್ತೀರಿ ಅಂತ ನೀವು ಕೇಳಂಗಿಲ್ಲ. YouTube ಹೀರೋಗಳದ್ದು ಮಾಡಿದ್ದೀವಿ, YouTube ವ್ಲೋಗ್ದವ್ರದ್ದು ಮಾಡಿದ್ದೀವಿ, ವ್ಲೋಗ್ ಹೆಣ್ಮಗಳು ಮಾಡಿದ್ದೀವಿ. ಯೂಟ್ಯೂಬ್ನಾಗ ಸಾಧನೆ ಹೆಂಗೆ ಮಾಡ್ತಾರೆ, ಬದುಕೋದಾಗ ದುಸ್ತರ ಅಂತ ಒಂದು ಪರಿಸ್ಥಿತಿ ಒಳಗೆ YouTube ಮಾಡಿ ಬದುಕು ಕಟ್ಟಿಕೊಂಡಂಥವ್ರ ಸಾಧಕರ ಪರಿಚಯವನ್ನು ಮಾಡಿದ್ದೀವಿ. ಹಾಗೆ ಮಕ್ಕಳಿಗಾಗಿ NGO ಸಂಸ್ಥೆ ಒಳಗೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಪಗಾರ ಇರತಕ್ಕಂಥದ್ದನ್ನು ಬಿಟ್ಟುಕೊಟ್ಟು ಮಕ್ಕಳ ಸೇವೆ ಮಾಡಲಿಕ್ಕೆ ಬಂದಂಥ ಸಾಧಕರ ಪರಿಚಯ ಮಾಡಿದ್ದೀವಿ. ಯಾವುದು ಮಾಡಿಲ್ಲ ನಾವು, ಎಲ್ಲ ಮಾಡಿದ್ದೀವಿ, ಇನ್ನೂ ಮಾಡ್ತಾನೇ ಇದ್ದೀವಿ, ಇನ್ನೂ ಮಾಡ್ತೀವಿ. ಅಂಥದ್ರಾಗ ನೀವು ಇದನ್ನು ಯಾಕೆ ಮಾಡಿರಿ ಅಂತೇಳಿ ಪ್ರಶ್ನೆ ನಿಮಗೆ ಹೊಂದುವಂಥದ್ದಲ್ಲ ಸ್ನೇಹಿತರೆ. ಸೊ ಈಗ ನಾವು ಆಗಾಗ ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗೆ ಲೋಕೋಭಿನ್ನ ರುಚಿ ಅಂತೇಳಿ ಒಂದು ಚಾನೆಲ್ಗಳು ಒಂದಕ್ಕೆ ಸೀಮಿತ ಆಗಬಾರ್ದು. ಅದು ಟ್ರಾವೆಲ್ಸ್ ಆಗಿರ್ಬೋದು, ವ್ಲೋಗ್ ಆಗಿರ್ಬೋದು, ರಾಜಕಾರಣ ಆಗಿರ್ಬೋದು, ಸಾಹಿತ್ಯಗಳದ್ದು ಒಂದಕ್ಕೆ ಸೀಮಿತನ ನಾವು ಸೀಮಿತತೆಯನ್ನು ಕಾಯ್ದುಕೊಂಡಿಲ್ಲ. ದ್ರಾವಿಡ ಭಾರತ ಅನ್ನೋದು ಹಲವು ಟಿಸಿಲುಗಳ ಆ್ಯಂಗಲ್ಗಳಲ್ಲಿ ಮೂಡಿ ಬರ್ತಕ್ಕಂಥ ಒಂದು ವಾಹಿನಿ. ಅದರಲ್ಲಿ ಎಲ್ಲ ವಿಭಾಗಗಳ ಸಾಧಕರ ಪರಿಚಯವನ್ನು ನಾವು ಮಾಡ್ತಾ ಬಂದಿದ್ದೀವಿ, ಇನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಷಯ ಏನಪ್ಪ ಅಂದರೆ, ಅರಭಾವಿ ಕ್ಷೇತ್ರದಲ್ಲಿ ಸುಮಾರು 20 ವರ್ಷಗಳಿಂದ ಹಿಡಿತ ಹೊಂದಿರತಕ್ಕಂಥ ಬಾಲಚಂದ್ರ jarkiholi ಅವರ ಅಡಿಪಾಯ ಯಾಕೋ ಅಳಗಾಡಕತ್ತೈತಿ ಅನ್ಸಾಕತ್ತೈತಿ. ಯಾಕಂದರೆ 20 ವರ್ಷಗಳ ಆಳ್ವಿಕೆ ಅಂದ್ರೆ ಸಾಧಾರಣ ಏನ್ರಿ? 2004ರಿಂದ ಅವರು ಶಾಸಕರಾಗಿ ಆಯ್ಕೆ ಆಕೋತ ಬಂದಿದ್ದರು. ಅಧಿಕಾರ ಸತತವಾಗಿ ಒಬ್ಬರ ಕಡೆನೇ ಇದ್ದರೆ ಸರ್ವಾಧಿಕಾರಿ ಆಗಲಿಕ್ಕೆ ಅದು ದಾರಿ ಆಗ್ತೈತೆ ಅಂತೇಳಿ ನನ್ನ ಭಾವನೆ. ಯಾರೇ ಇರಲಿ ಅದು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕನ್ನು ಹೊರತುಪಡಿಸಿ ಬೇರೆ ಬೇರೆ ತಾಲೂಕಿನೊಳಗೆ ಬೇರೆ ಬೇರೆ ಕ್ಷೇತ್ರ ಒಳಗೆ ಒಂದು ಸಲ ಎರಡು ಸಲ ಆಯ್ಕೆ ಮಾಡ್ತಾರೋ, ಮೂರನೇ ಸಲ ಬದಲಿಸ್ತಾರೋ, ಮತ್ತು ನಾಲ್ಕನೇ ಸಲ ಮತ್ತು ಅವ್ರನ್ನ ತರ್ತಾರೆ. ಬಟ್ ಈ ಡಿಫ್ರೆನ್ಸ್ ಏನಿರ್ತೈತಲ್ಲ, ತೆಗೆದು ಹಾಕೋದು ಇರ್ತೈತಲ್ಲ, ಇದ್ದಿತ್ತಂದ್ರೆ ಅದು ಅಲ್ಲಿ ಪ್ರಜಾಪ್ರಭುತ್ವ ಇರ್ತೈತೆ, ಅಲ್ಲಿ ಇರಲಿಲ್ಲ ಅಂದ್ರೆ ಅದು ಸರ್ವಾಧಿಕಾರತ್ವ ಇರ್ತೈತೆ ಅನ್ನೋದಕ್ಕೆ ಉದಾಹರಣೆಗಳು ಸಾಕಷ್ಟು ನಾವು ನಿಮಗೆ ಕೊಡಬಲ್ಲೆವು. ಸೊ ಈಗ ಹೆಂಗೆ ಇವರ ಅಡಿಪಾಯ ಅಲಗಾಡಕತ್ತೈತಿ ಅಂಥೇಳಿ ನೀವು ಕೇಳ್ಬೋದು. ಯಾಕಂದರೆ ಕಳೆದ 20 ವರ್ಷಗಳಿಂದ ಇಡೀ ಕ್ಷೇತ್ರವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಂಥ ಬಾಲಚಂದ್ರ jarkiholi ಅವ್ರಿಗೆ ಈಗ ನಿಧಾನವಾಗಿ ಒಂದೊಂದು ಕಲ್ಲ ಅಳಗಾಡಕತ್ತಾವು ಅಂಥೇಳಿ ಭಾಸ ಆಗತೈತಿ. ಕೆಲವೊಮ್ಮೆ ಅವರು ರಿಫ್ರೆಶ್ ಮಾಡ್ಕೋಬೇಕಾಕೈತೆ, ಅವರಲ್ಲೇ ಅವರು ರಿಫ್ರೆಶ್ ಮಾಡ್ಕೊಳ್ಳಲ್ಲ, ಅವರೇ ಕೆಲವೊಮ್ಮೆ ರಿಫ್ರೆಶ್ ಆಗಂಗಿಲ್ಲ. ಆಣಿ ಆಣಿ ನಡೆದಿದ್ದ ದಾರಿ ಅನ್ನುವಂಥ ಮನಸ್ಥಿತಿ ಕೂಡ ಅವರಿಗೆ ಬರ್ತಾ ಇರುವಂಥದ್ದು ಸ್ನೇಹಿತರೆ. ಸತತ 20 ವರ್ಷಗಳಿಂದ ಇವರದೇ ಫಾಲೋವರ್ ಆಗಿರ್ತಕ್ಕಂಥ, ಇವರೇ ಹಿಂಬಾಲಕರಾಗಿದ್ದಂಥ ಕಾರ್ಯಕರ್ತರು ಒಮ್ಮೆಲೆ ಮೊನ್ನೆ ಇಲೆಕ್ಷನ್ದಾಗ ಅಂದ್ರೆ ಲೋಕಸಭಾ ಇಲೆಕ್ಷನ್ದೊಳಗೆ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆದರು. ಅಧಿಕೃತವಾಗಿ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿರಲಿಲ್ಲ ಅಂದರೂ ಕೂಡ ಇಡೀ ಇಡೀ ತಮ್ಮ ಬೆಂಬಲಿಗರನ್ನು, ತಮ್ಮ ಊರನ್ನು, ತಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸದಸ್ಯರನ್ನು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿಸೋದ್ರಲ್ಲಿ ಅವರು ಯಶ ಕಂಡರು ಅಂತ ಹೇಳ್ಬೋದು ಸ್ನೇಹಿತರೆ. ಏನು ಹಂಗಾದ್ರೆ ಯಾವ ವಿಷಯ, ಯಾವ ಪಟ್ಟಣ ಪಂಚಾಯತಿ ಅಂತ ನಿಮ್ಗೆ ಕುತೂಹಲ ಇರ್ಬೋದು. ಅದು ಮತ್ಯಾವುದೋ ಪಟ್ಟಣ ಪಂಚಾಯತಿ ಅಲ್ಲ, ಅರಭಾವಿ ಕ್ಷೇತ್ರದ ಪುಣ್ಯಾರಣ್ಯದ ಅರಭಾವಿ ಮಠದ ಖ್ಯಾತಿಯ ಅರಭಾವಿ ಹನುಮಪ್ಪನ ಖ್ಯಾತಿಯ ಇರ್ತಕ್ಕಂಥ ಪಟ್ಟಣ ಪಂಚಾಯತಿ ಅದು. ಅರಭಾವಿ ಪಟ್ಟಣ ಪಂಚಾಯತಿಯಿಂದ ಆಯ್ಕೆಯಾದಂಥ 16 ಸದಸ್ಯರುಗಳು ಎಲ್ಲರೂ ಕೂಡ ಬಾಲಚಂದ್ರ jarkiholi ಅವರ ಹಿಂಬಾಲಕರವರ, ಅವರ ಕಾರ್ಯಕರ್ತರವರು, ಅವರೆಲ್ಲ ಕೂಡಿ ಒಮ್ಮೆ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದರು ಅಂತ ಹೇಳುವಂಥದ್ದು. ಏನಿದು ಹಕೀಕತ, ಏನು ಕತೆ, ಏನ್ರಿ ಅವರೆಲ್ಲ ಅವ್ರ ಪರವಾಗಿದ್ದಂಥವ್ರದ್ದು ಹೇಳತ್ರಿ, ಅವ್ರ ಪರವಾಗಿದ್ದಂಥವ್ರು ಅವ್ರ ಹೆಂಗೆ ಕಾಂಗ್ರೆಸ್ಸಿಗೆ ಸೇರ್ಪಡೆ ಆಗ್ತಾರೋ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೋ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಅದಕ್ಕೂ ಕಾರಣ ಐತೆ. ಅದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಅಲ್ಲಿಯೂ ಸಾಕಷ್ಟು ಜನ ಗುತ್ತಿಗೆದಾರರಿದಾರ, ಧುರೀಣರಿದಾರ, ಲೀಡರ್ಗಳಿದಾರ, ಆಮೇಲೆ ಸದಸ್ಯರುಗಳಿದಾರ. ಊರ ಅಭಿವೃದ್ಧಿ ಮಾಡಬೇಕು ಅನ್ನೋ ಚಿಂತನೆ ಇದ್ದಂಥ ಸದಸ್ಯರು ಬಾಲಚಂದ್ರ jarkiholi ಪರವಾಗಿ ಇದ್ದರು. ಎಲ್ಲಿ ಇದು ಹೊರಬಿತ್ತು, ಎಲ್ಲಿ ಯಾಕೆ ಇದಾತು, ಇದ್ಯಾಕೆ ಭಿನ್ನಾಭಿಪ್ರಾಯ ಬಂತು, ಬಾಲಚಂದ್ರ jarkiholi ಬಗ್ಗೆ ಅಸಮಾಧಾನ ಯಾಕೆ ಉಂಟಾತು ಅಂತೇಳಿ ಮೂಲವನ್ನು ಕೆದಕೋತ ಹೋದಾಗ ಅಲ್ಲಿ ಬಂದದ್ದು ವಿಷಯ, ಪ್ರಸ್ತಾಪ ಆದದ್ದು ವಿಷಯ ಏನಪ್ಪ ಅಂದ್ರೆ ಸ್ವಾಭಿಮಾನ ಮತ್ತು ನಿರ್ಲಕ್ಷ್ಯ, ಆಮೇಲೆ ಕಮಿಷನ. ನಿರ್ಲಕ್ಷ್ಯ, ಸ್ವಾಭಿಮಾನ, ಕಮಿಷನ. ನಿರ್ಲಕ್ಷ್ಯವನ್ನು ವಿರೋಧಿಸಿ, ಕಮಿಷನ್ ಪಡೆಯೋದನ್ನು ವಿರೋಧಿಸಿ ಅವರು ಈ ಸಲ BJP ವಿರುದ್ಧ ಕಾಂಗ್ರೆಸ್ ಪಕ್ಷದ ಸಪೋರ್ಟ್ ಮಾಡಿದರು ಅಂತ ಹೇಳುವಂಥದ್ದು. ಹಾಗಾದ್ರೆ ಏನಾಗಿತ್ತು? ಏನಿಲ್ಲ. ಯಾಕಂದರೆ ಭಾಳ ವರ್ಷಗಳಿಂದ ಅವರು MLA ಇರೋದ್ರಿಂದ, ಅವ್ರದ್ದೇ ಹಿಡ್ತಾ ಇರೋದ್ರಿಂದ, ಅವ್ರ ರಾಜ್ಯದಲ್ಲಿ ಯಾವುದೇ ಪಾರ್ಟಿ ಇದ್ದರೂ ಅವ್ರ ಸಹೋದರ ಒಬ್ಬರು ಯಾರಾದರೂ ಮಂತ್ರಿ ಇದ್ದೇ ಇರ್ತಾರೋ, ಆ ಮಂತ್ರಿಗೆ ಅವರು ಅಧಿಕಾರಿಗಳನ್ನ ಹಾಕಿಸ್ಕೊಂಡು ಬರ್ತಾರೋ, ಹಾಕಿಸ್ಕೊಂಡು ಬಂದ ಕೂಡಲೇ ಅವ್ರ ಮುಖಾಂತರವನ್ನು ಆಡಳಿತ ನಡೆಸುವ ಪ್ರವೃತ್ತಿ ಮೊದಲಿನಂಗೆ ಅವ್ರು ಬಾಲಚಂದ್ರ jarkiholi ಅವ್ರದ್ದು ನಡೆದೇ ಇರುವಂಥದ್ದು. ಈಗೇನಪ್ಪ ಅಂದ್ರೆ, ಯಾಕಂದ್ರೆ ಈ ಎಲ್ಲ ಕಾರ್ಯಕರ್ತರಿಗೆ ಇವ್ರನ್ನೆಲ್ಲ ನಿರ್ಲಕ್ಷ್ಯ ಮಾಡ್ತಿದ್ರಂತ, ಸದಸ್ಯರನ್ನ ಮಾತಾಡ್ಸ್ತಿರ್ಕಿಲ್ಲ ಅಂತ. ಆಮೇಲೆ ಪಟ್ಟಣ ಪಂಚಾಯತಿಗೆ ಯಾವುದೇ ಕಾಯಂ ಅನುದಾನ ಒಂದು ಬರ್ತಿರ್ತೈತೆ, 15 ಫೈನಾನ್ಸ್ ಯೋಜನೆ ಒಳಗೆ ಹಣ ಸೆಂಟ್ರಲ್ ಗೌರ್ಮೆಂಟ್ ಅಂತ ಹಣ ರಿಲೀಸ್ ಆಗಿರ್ತೈತೆ. ಅದಕ್ಕೂ ಇವ್ರು ಕಮಿಷನ್ ಬೆನ್ನು ಹತ್ತಿರು ಅಂತ ಅನ್ನುವಂಥದ್ದು. 10% ಆ ಕಮಿಷನ್ ಕೊಡಬೇಕು, ಕೊಟ್ಟರೆ ನನ್ನ ಮುಂದಿನ ಕೆಲಸ ಅನ್ನೋದಕ್ಕೆ ಸದಸ್ಯರೆಲ್ಲ ಪ್ಯಾಸತ್ತು ಹೋದರು. ಅವರು ಹೆಂಗೆ ಮಾಡಬೇಕು, ಯಾರನ್ನು ವಿರೋಧ ಹಾಕಬೇಕು, ಶಾಸಕರ ಅನುದಾನ ಅಲ್ಲ, ಆಮೇಲೆ ಸ್ವತಂತ್ರವಾಗಿ ವಿಶೇಷ ಆಸಕ್ತಿಯಿಂದ ಸರ್ಕಾರದಿಂದ ತರಿಸಿಕೊಟ್ಟಂಥ ಅನುದಾನ ಇದ್ದರೆ ಅವರು ಕಮಿಷನ್ ಪಡೀಲಿ, ಆದರೆ ಈ ಪಂಚಾಯತಿಗೆ ಅವ್ರ ಹಕ್ಕಿನ ದುಡ್ಡಿನೊಳಗೆ ಇವ್ರ ರೊಕ್ಕ ಇವ್ರು ಯಾಕೆ ಕೇಳ್ತಾರೋ ಅನ್ನೋ ಪ್ರಶ್ನೆ ಅರಭಾವಿ ಪಟ್ಟಣ ಪಂಚಾಯತಿ ಸದಸ್ಯರದು ಸ್ನೇಹಿತರೆ. ಹೀಗಾಗಿ ಅವರೆಲ್ಲ ಕೂಡ ಡಿಸೈಡ್ ಮಾಡ್ಕೊಂಡಿದ್ರಂತ, ಈ ಸಾರಿ ಬಾಲಚಂದ್ರ jarkiholi ಒಂದು ಪಾಠ ಕಲಿಸ್ಬೇಕು, ಒಂದು ನಮ್ಮ ವಿರೋಧವನ್ನು ಅವ್ರಿಗೆ ತೋರಿಸ್ಬೇಕು ಅಂಥೇಳಿ ಅವರು ಕಳೆದ ಏಪ್ರಿಲ್ 6ರಂದು ಕಾಂಗ್ರೆಸ್ ಪಕ್ಷದ ಸಚಿವರಾಗಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ hebbalkar ಅವರ ಮದರ್ ಆಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರನ್ನ ಭೇಟಿಯಾಗಿ ತಮ್ಮ ಅಹವಾಲನ್ನು ತೋಡ್ಕೊಂಡ್ರಂತ. ಅದಕ್ಕೆ ಅವರು ಎಸ್ ಅನ್ನರತ್ತ ಅಭಯಹಸ್ತ ನೀಡಿದ್ರಂತ. ಈ ಕಾರಣದಿಂದಾಗಿ ಅವರು BJP ಬಿಟ್ಟ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಆದರೆ BJP government ಇತ್ತಲ್ಲ ಇವ್ರದ್ದು, ಇವರು 1.5 ವರ್ಷ BJP government ಇದ್ದಾಗ ಅಲ್ಲಿ ಮನೆಗಳು ತರಲಿಲ್ಲ, ಏನೂ ತರಲಿಲ್ಲ, ಕ್ಷೇತ್ರದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಅನುದಾನನೂ ತರಲಿಲ್ಲ, ವಾರ್ಡ್ ವೈಸ್ ಹಂಚ ದುಡ್ಡು ತರಲಿಲ್ಲ, ಮತ್ತು ಇವರು ನಿರ್ಲಕ್ಷ್ಯ ವಹಿಸಿದರು ಅಂತ ಅವರ ಆರೋಪ, ಅಲ್ಲೇ ಲೀಡರ್ಗಳ ಆರೋಪ. ವಿಶೇಷವಾಗಿ ಏನಪ್ಪ ಅಂದ್ರೆ 15ನೇ ಹಣಕಾಸು ಯೋಜನೆ ಒಳಗೆ ಪಟ್ಟಣ ಪಂಚಾಯತಿಗೆ 1 ಕೋಟಿ 50 ಲಕ್ಷ ರೂಪಾಯಿ ಮಂಜೂರಾಗಿರುವಂಥದ್ದು ಸ್ನೇಹಿತರೆ. ಇನ್ನೇನು ಅದಕ್ಕೆ ಎಸ್ಟಿಮೇಟ್ ಮಾಡಬೇಕು, ಸಬ್ಮಿಟ್ ಮಾಡಬೇಕು, ನಂತರ ಅದಕ್ಕೆ ಅಲೋಕೇಶನ್ ಆಕತಿ, ವಾರ್ಡ್ ವೈಸ ಯಾರ್ಯಾವ್ದಕ್ಕೆ ಹೋಗ್ಬೇಕು, ನೀರಿಗೆ ಎಟ್ ಕೊಡಬೇಕು, ಮೂಲಭೂತ ಸೌಲಭ್ಯಕ್ಕೆ ಎಟ್ ಕೊಡಬೇಕು, ಅವೆಲ್ಲ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಅದು ರೆಗ್ಯುಲರ್ ಫಂಡ್ ಇರುತ್ತೆ, ಪಟ್ಟಣ ಪಂಚಾಯತಿಗೆ ಬರ್ತಕ್ಕಂಥ ರೆಗ್ಯುಲರ್ ಫಂಡ್ ಇರುವಂಥದ್ದು. ಆ ಫಂಡ್ನಾಗೂ ಕೂಡ ಇವರು ಕಮಿಷನ್ ಕೇಳ್ತಾರಲ್ಲ ಅನ್ನುವ ಅಸಮಾಧಾನ ಆ ಮೆಂಬರಿಗೆ ಇರುವಂಥದ್ದು. ಆ ಪಟ್ಟಣ ಪಂಚಾಯತಿ ಒಳಗೆ ಒಟ್ಟು ಎಷ್ಟು ಜನ ಅದಾರಂದ್ರೆ 16 ಜನ ಸದಸ್ಯರು ಗೆದ್ದು ಬರ್ತಾ ಇರುವಂಥದ್ದು. ಅದರಲ್ಲಿ 10 ಜನ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು ಬಂದಿದ್ದಾರೆ. ಇನ್ನು 6 ಜನ BJP ಪಕ್ಷದ ವತಿಯಿಂದ ಗೆದ್ದು ಬಂದಿರುವಂಥವ್ರು ಸ್ನೇಹಿತರೆ. ವಿಶೇಷವಾಗಿ ಅವರೆಲ್ಲ ಸ್ವಂತ ಖರ್ಚು ಮಾಡಿ ಗೆದ್ದು ಬಂದಿರತಕ್ಕಂಥವ್ರು. ಶಾಸಕರ ಆಪ್ತ ಕಾರ್ಯದರ್ಶಿ ಏನು ಕಚೇರಿ ಏನೈತೆ NSF ಮುಖಾಂತರ ಅಲ್ಲಿರ್ತಕ್ಕಂಥವ್ರು PAಗಳು ಏನಿದಾರೋ ಆ PAಗಳ ಮುಖಾಂತರ ಇವರೆಲ್ಲ ಆಡಳಿತ ನಡೆಸ್ತಾ ಇರೋದನ್ನು ನೋಡಿದ್ರೆ ಇವರಿಗೆಲ್ಲ ಅಸಮಾಧಾನ ಆಗಿತ್ತಂತೆ. ಸದಸ್ಯರು ಹೇಳಿದ್ರೆ ಕೇರ ಮಾಡ್ತಿರ್ಕಿಲ್ಲತ್ತ ಪಟ್ಟಣ ಪಂಚಾಯತಿಯು ಚೀಫ್ ಆಫೀಸರ್ಗಳು ಏನೇ ಕೇಳಿದ್ರು ಅಲ್ಲಿ ಕೈ ಮಾಡಿ ತೋರಿಸ್ತಿದ್ರೆ ನೀವು ಅಲ್ಲಿಂದ ಹೇಳಿಸ್ರಿ ಅಲ್ಲಿಂದ ಹೇಳಿಸ್ರಿ ಅಂತೇಳಿ ಹೇಳ್ತಿದ್ರಂತ. ಇದರಿಂದ ಬೇಸತ್ತಂತ ಅವರದೇ ಪಾರ್ಟಿ ಪಕ್ಷದ ಕಾರ್ಯಕರ್ತರು, ಹಿಂಬಾಲಕರು, ಪ್ರಬಲ ಅವರ ಪ್ರತಿಪಾದಕರು ಏನು ಮಾಡ್ರಂದ್ರೆ ಕಾಂಗ್ರೆಸ್ಗೂ ಅಂತ ಡಿಸಿಷನ್ ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ.
ನಿಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀವಿ, ಏನು ವಿಚಾರ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮದು ಎಲ್ಲಿ ಏನಾರು ಬಂದರೂ ಕೂಡ, ಎಲ್ಲೇ ಏನೇ ಅಡೆತಡೆ ಬಂದರೂ ನಿಮ್ಮ ಪಂಚಾಯತಿ ವ್ಯಾಪ್ತಿ ಸರ್ಕಾರ ಮಟ್ಟದಲ್ಲಿ ಅದನ್ನೆಲ್ಲ ಡಿಸ್ಕಷನ್ ಮಾಡಿ ಸರ್ಕಾರದ ಮಟ್ಟದಲ್ಲಿ ಅದನ್ನು ಒಯ್ದು ನಿಮ್ಮ ಪರಿಹಾರ ಮಾಡಿಕೊಡ್ತೀನಿ ಅಂಥೇಳಿ ಸಚಿವ ಲಕ್ಷ್ಮೀ hebbalkar ಅವರು ಆಶ್ವಾಸನೆ ಕೊಟ್ಟ ಕೂಡಲೇ ಎಲ್ಲ ಮೆಂಬರ್ಗಳು ಅಗದಿ ಯುನಾನಿಮಸ್ ಆಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡಿದರು. ಹಾಗೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲೆಲ್ಲ ಕಡೆ ತಮ್ಮ ತಮ್ಮ ಸಂಬಂಧಿಕರು ಇರ್ತಕ್ಕಂಥ ಗ್ರಾಮಗಳ ಕಡೆ ಹೋಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಅತಿ ಹೆಚ್ಚಿನ ಪ್ರಚಾರವನ್ನು ಮಾಡಿದರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದರ ಮುಖ್ಯ ಲೀಡರ್ಶಿಪ್ ಯಾರು ತೆಗೆದುಕೊಂಡಿದ್ರು ಅಂದ್ರೆ, ಇದಕ್ಕೆ ಲೀಡರ್ಶಿಪ್ಗಳು ಭಾಳ ಜನ ಅದಾರು. ಆದ್ರೆ ಮುಂದೆ ಕಾಣುವಂಥ ಐಕಾನ್ ಯಾವ್ದಂದ್ರೆ ರಮೇಶ್ ಸಂಪಗಾವನು ದುರಿಂಡ್ರು, ಅಂದರೆ ಯುವಕ, ಈ ಎಲ್ಲ ಪಡೆಯ ನಾಯಕ ಅಂತ ಹೇಳ್ಬೋದು ಸ್ನೇಹಿತರೆ. ಅದ್ರ ಹಿನ್ನೆಲೆ ಒಳಗೆ ಸಾಕಷ್ಟು ಜನ ಇರುವಂಥವ್ರು ಮುಂದೆ ಪೇಸಿ ಕೊಟ್ಟಿರ್ತಕ್ಕಂಥದ್ದು ರಮೇಶ್ ಸಂಪಗಾವನವರು. ರಮೇಶ್ ಸಂಪಗಾವನವರು ಸ್ವತಃ ಬಾಲಚಂದ್ರ jarkiholi ಕಟ್ಟ ಅಭಿಮಾನಿಗಳು ಮತ್ತು ಕಾರ್ಯಕರ್ತರಾಗಿದ್ದಂಥವ್ರು. ಅಂಥವ್ರು ಕೂಡ ಈಗ ಅವ್ರ ವಿರುದ್ಧ ನಿಂತಿದಾರಂದ್ರೆ ನೋವು, ಅವರ ನೋವು ಅರ್ಥ ಆಗುವಂಥದ್ದು ಸ್ನೇಹಿತರೆ. ಸೊ ಅವ್ರೇನಂತಾರಂದ್ರೆ ಎಲ್ಲ ಮೆಂಬರ್ಗಳು ಶಾಸಕರೇನಾರ ವಿಶೇಷ ಆಸಕ್ತಿಯಿಂದ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಂಥ ದುಡ್ಡಿನಲ್ಲಿ ಬೇಕಾದ್ರೆ ಅವ್ರ ಕಮಿಷನ್ ತೋಲಿ, ನಾವೇನು ಬೇಡ ಅನ್ನಂಗಿಲ್ಲ. ಆದ್ರೆ ಸರ್ಕಾರದಿಂದ ರೆಗ್ಯುಲರ್ ಆಗಿ ಬರ್ತಕ್ಕಂಥ ಫಂಡ್ನಾಗೂ ಅವ್ರು ಕಮಿಷನ್ ಕೇಳ್ತಂದ್ರೆ ಹೆಂಗೆ? ಅದಕ್ಕಾಗಿ ಕಮಿಷನ್ ತೆಗೆದುಕೊಳ್ಳೋದು ವಿರೋಧಿಸಿ NSFಗೂ ಆದ್ರೆ ನಮ್ಮನ್ನು ಕೇರ್ ಮಾಡೋಂಗಿಲ್ಲ, ದಾದ್ ಮಾಡೋಂಗಿಲ್ಲ, ನಾವು ಎದಕ್ಕೆ ಬಂದರೆ ಏನು ಕೆಲಸ ಅಂತ ಕೇಳೋಂಗಿಲ್ಲ, ಅದನ್ನೆಲ್ಲ ನಿರ್ಲಕ್ಷ್ಯವನ್ನು ವಿರೋಧಿಸಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ದೀವಿ ಅಂಥೇಳಿ ನಮಗೆ ಹೇಳಿರುವಂಥದ್ದು ಸ್ನೇಹಿತರೆ. ಅದಕ್ಕಾಗಿ ರಮೇಶ್ ಸಂಪಗಾಂವ್ ಅವರ ಜೊತೆ ಊರಿನ ಎಲ್ಲ ಸಮಾಜದ, ವಿಶೇಷವಾಗಿ ಎಲ್ಲ ಸಮಾಜದ ದುರ್ನರು ಕೂಡ ರಮೇಶನ ಪರವಾಗಿ ಇದ್ದಂಥವ್ರು. ಈ ಬೆಳವಣಿಗೆಯಿಂದಲೇ ನಾಳೆ 4 ವರ್ಷದ ನಂತರ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ರೀತಿ ಹಾದಿ ಹಿಡಿದಿದೆ, ಅಟ್ರೊಳಗೆ ಬಾಲಚಂದ್ರ jarkiholi ಏನಾದರೂ ಇವ್ರನ್ನ ಸಂಧಾನ ಮಾಡಿ ಕರೆಸ್ಕೊಂಡು ನಾವೆಲ್ಲ ತಪ್ಪುಗಳಾಗ್ಯಾವ, ಏನಾಗ್ದಂಗೆ ನೋಡ್ಕೋತೀವಿ, ಹೊಂದಾಣಿಕೆ ಮ್ಯಾಗ ಇರ ಅಂತಾರೋ, ಅಥವಾ ನೀವು ಹೆಂಗೆ ಮಾಡ್ತೀರಿ ಮಾಡಿರಿ, ನಾವು ರಾಜಕಾರಣ ಮಾಡೋಕೆ ಬರ್ತೈತಿ, ನೀ ಎಲ್ಲ ಮತ್ತೊಬ್ಬ ಲೀಡರ್ ಬೆಳೆಸೋದು ಗೊತ್ತೈತಿ, ಇಳಿಸೋದು ಗೊತ್ತೈತಿ ಅಂಥೇಳಿ ಮುಂದುವರಿತಾರೋ, ಅಥವಾ ಇವನ್ನ ಕೇರ್ಲೆಸ್ ಮಾಡ್ತಾರೋ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ಕಾಣ್ತಾ ಇರುವಂಥದ್ದು. ಒಂದು ವೇಳೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆತ್ತಂದ್ರೆ ಇವರ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದವರ ಹಾದಿ ಸುಗಮ ಆಗಿರುವಂಥದ್ದು. ಒಂದು ವೇಳೆ BJP ಅಭ್ಯರ್ಥಿ ಏನಾದ್ರೆ ಗೆದ್ದು ಬಂದ್ರೆ ಇವರ ಹಾದಿ ಕಲ್ಲು ಮುಳ್ಳಿನಿಂದ ಕೂಡಿರುವಂಥದ್ದು. ಆ ಕಲ್ಲು ಮುಳ್ಳಿನ ದಾರಿಯನ್ನು ಲಕ್ಷ್ಮೀ hebbalkar ಅವರು ಸರಿಸಿ ರಾಜಪಥ ಮಾಡಿಕೊಡ್ತಾರನ್ನೋ ಭರವಸೆ ನೀಡಿದ್ದಾರೆ. ಅದೇನಾಕತಿ, ಫಲಿತಾಂಶ ಏನಾಕತಿ, ಆ ನಂತರ ಅರಭಾವಿ ಪಟ್ಟಣ ಪಂಚಾಯತ್ ಸದಸ್ಯರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ತಂದು ನಿಲ್ಲಿಸ್ತಾರೋ, ಏನೇನು ಕಾಡ್ತಾರೋ, ಹೆಂಗೆ ಹೆಂಗೆ ಇವರು ಏನೇನು ಕಾಡ್ಸಕ್ಕೆ ಹಚ್ತಾರೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ನೀವು ಕೂಡ ನೋಡೋಣ. ಯಾಕಂದರೆ ಒಬ್ಬ ರಾಜಕಾರಣಿ ತಮ್ಮ ಹಾದಿಗೆ ಬರಲಿಲ್ಲ ಅಂದ್ರೆ ಎಲ್ಲ ರೀತಿಯಿಂದ ಎಲ್ಲ ಅಕ್ಟೋಪಸ್ ಇಡ್ತಿರ್ತಾರಲ್ಲ, ಎಲ್ಲ ಮಾರ್ಗಗಳಿಂದ ಅವ್ರನ್ನ ಮಣಸಕ್ಕೆ ಪ್ರಯತ್ನ ಮಾಡ್ತಾರೆ, ಪೊಲೀಸ್ ಕೇಸ್ ಹಾಕ್ಸಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರವ್ರ ಬಿಲ್ಲುಗಳು ಏನಾರು ತಡೆ ಹಿಡಿಯೋಕೆ ಪ್ರಯತ್ನ ಮಾಡ್ತಾರೆ. ಒಟ್ಟು ಅವರ ಆರ್ಥಿಕವಾಗಿ ನರಳಬೇಕು, ಸಾಮಾಜಿಕವಾಗಿ ಅಭದ್ರತೆ ಆಗಬೇಕು, ಊರಾಗನ ಅವ್ರನ್ನ ವಿರೋಧಿಸ್ಬೇಕು, ನಿಮ್ಗೆ ಯಾಕೆ ಬೇಕಾಗಿತ್ತು ಉಸಾಬರಿ ಅಂತೇಳಿ ಮಂದಿ ತಿಳ್ಬೇಕು ಅವ್ರನ್ನ. ಈ ಎಲ್ಲ ಯೋಜನೆಗಳನ್ನು ಅವರೆಲ್ಲ ಹಾಕಿಕೊಂಡಿರ್ತಕ್ಕಂಥವ್ರು. ಇದೇ ಯೋಜನೆಗಳಿಂದ, ಇದೇ ತಿಂಕದಿಂದನ ಅವರು ಇಡೀ 20 ವರ್ಷಗಳ ಕಾಲ ಆಳಿರುವಂಥದ್ದು, ರಾಜಕಾರಣ ಮಾಡಿರುವಂಥದ್ದು. ಇನ್ನು ಮೇಲೆ ಸಣ್ಣಂಗೆ ಒಂದು ಡ್ಯಾಮ್ ಹೊಡಿಬೇಕಾದ್ರೆ ಒಂದು ಕಲ್ಲು ಸರಿತಂದ್ರೆ ಇಡೀ ಡ್ಯಾಮ್ ಅಳಿಗಾಡ್ತೈತೆ ಅಂತ. ವಿರೋಧ ಪಕ್ಷಗಳು ಮಾಡೋದು ಬೇರೆ, ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಒಂದು ಅಭ್ಯರ್ಥಿ, ಒಂದು ಕ್ಯಾಂಡಿಡೇಟು, ಒಂದು ಕಲ್ಲು ಏನಾರ ಸರಿದಾಡ್ತಂದ್ರೆ ಇಡೀ ವ್ಯವಸ್ಥೆನ ಸರಿದಾಡ್ತೈತಿ ಅನ್ನೋದಕ್ಕೆ ಯರಬಾವಿ ಪಟ್ಟಣ ಪಂಚಾಯತಿ ಸಂಪೂರ್ಣ ಪಂಚಾಯತಿ ಇವರು ಕೈ ಬಿಟ್ಟು ಕಾಂಗ್ರೆಸ್ ಪಕ್ಷಗಳು ವಾಲೈತಂದ್ರೆ ಅದು ಬಾಲಚಂದ್ರ jarkiholi ಅವರಿಗೆ ಎಚ್ಚರಿಕೆ ಗಂಟೆ ಅಂತ ಭಾವಿಸ್ತೀವಿ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಅವ್ರು ಏನು ಕ್ರಮ ಕೈಗೊಳ್ತಾರೋ, ಕಮಿಷನ್ ತೆಗೆದುಕೊಂಡು ಬಿಡ್ತಾರೋ, ಅಥವಾ ರೆಗ್ಯುಲರ್ ಫಂಡ್ ಐತಿ ನಾ ಏನು ಕಮಿಷನ್ ತೊಗೊಳಂಗಿಲ್ಲಪ್ಪ ಮತ್ತು ಉಳ್ಕಾದ ಫಂಡ್ಗಳು ಕಮಿಷನ್ ಅಂತ ಕೊಡ್ರಿ ಅಂತಾರೋ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ, ಒಂದು ದೊಡ್ಡ ಸಂಸ್ಥಾ ಅಥವಾ ದೊಡ್ಡ ಸಾಮ್ರಾಜ್ಯ ಅಳಗಾಲ ಆಗ್ಬೇಕಂದ್ರೆ ಒಂದು ಸಣ್ಣ ಕಿಡಿ ಸಾಕು, ಆ ಸಾಮ್ರಾಜ್ಯ ಸುಟ್ಟು ಹೋಗ್ತೈತಿ ಅನ್ನೋದಕ್ಕೆ ಅರಭಾವಿ ಪಟ್ಟಣ ಪಂಚಾಯತ್ ಸಾಕ್ಷಿ ಆಗ್ತೈತೋ ಅಥವಾ ಸಾಮ್ರಾಜ್ಯದ ಕಿಡಿಯನ್ನು ಆರಿಸಿ ಸಾಮ್ರಾಜ್ಯನ ಗಟ್ಟಿಮುಟ್ಟು ಮಾಡಲಿಕ್ಕೆ ಬಾಲಚಂದ್ರ jarkiholi ಅವರು ಯಾವ ರೀತಿ ಮುಂದಾಗ್ತಾರ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.